ಮಾತಾಡುವಂತ ಸಂದರ್ಭದೊಳಗ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ, ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಯಾಳವರು ಮತ್ತು ನಾವು ಕೂಡಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗ ಒಂದು ಇನ್ಸಿಡೆಂಟ್ ಆದ್ರಿ ಅಣ್ಣ, ನಿಮ್ಗೆಲ್ರಿಗೂ ಗೊತ್ತೈತಿ. ಮಾತಾಡುವಂತ ಸಂದರ್ಭದೊಳಗ, ಕಲಾವಿದನಾಗಿ ಮಾತಾಡುವಂತ ಸಂದರ್ಭದೊಳಗ ನನಗೆ ಗೊತ್ತಿಲ್ದೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದ್ ಮಾತು ಹೇಳಿದೆ. ಆ ಮಾತಿಂದ ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗೈತ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ, ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಈ ಒಂದು ನನಗ್ ಗೊತ್ತಿಲ್ಲದೆ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನೂ ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ. ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ 2ಕ್ಕೆ ಎದ್ದು ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗೈತ್ಲಿ ಅಂದ್ರ ತರು ಮಂದಿ ಐತ್ ನಮ್ಮದ ಅನುಗುಳ್ರಿ.
ಆಯ.
ಇದಕ್ಕಂತಾರೋ ನಿನ್ನ ಅವನು ದೋಸ್ತಿ ಸರ್ಕಾರ.
ನಿಂತೈತಿ ದೋಸ್ತಿ ಸರ್ಕಾರ. ಎಲ್ಲ ಊರಾಗೂ ಹವಾ ಜೋರೈತಿ, ಸತ್ಯ ಧರ್ಮಕ ದೋಸ್ತಿ ಸರ್ಕಾರ ನಿಂತೈತಿ, ಬಡವರ ಪರವಾಗಿ ಇವರ ಕೆಲಸ.